ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಎಂತ ಅಂತ ಹೇಳಿದ್ರೆ, ತುಂಬ ಮಂದಿ ರಿಕ್ವೆಸ್ಟ್ ಮಾಡಿದ್ರು ಈ ರೆಸಿಪಿಗೋಸ್ಕರ. ನಿಮ್ಮ GSB ಕೊಂಕಣಿ ಶೈಲಿಯಲ್ಲಿ ಫಂಕ್ಷನಲ್ಲಿ ಮಾಡುವಂಥ ಒಂದು ದೂದ್ ಪಾಕ್ ಈ ರೆಸಿಪಿಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ನವರಾತ್ರಿಯ ಬಿಳಿ ಬಣ್ಣ, ಹಾಗೆ ದೂದ್ ಪಾಕ್ ಮಾಡ್ತಾ ಇದ್ದೇವಲ್ವಾ?
ಹೌದು, ಅದು ಗಂಧಸಾಲೆ ಅಕ್ಕಿದು.
ಇದು ದೂದ್ ಪಾಕ್ ಅಂದ್ರೆ ನಮ್ಮ ಎಂತ ಫಂಕ್ಷನ್ಸ್ ಅಲ್ಲೆಲ್ಲ ಹೆಚ್ಚಾಗಿ ಮಾಡುವಂತದ್ದು.
ಹೌದು ಅಂತ ಹೇಳಿದ್ರೆ ಅದು ದೇವಿಗೆ ಸಹ ಸಮರ್ಪಣೆ ಮಾಡಿದ್ರೆ, ನೈವೇದ್ಯ ಮಾಡಿದ್ರೆ ಭಾರಿ ಒಳ್ಳೆಯದು ದೂದ್ ಪಾಕ್ ಮಾಡಿದ್ರೆ.
ಹೌದು, ದುರ್ಗಾ ನಮಸ್ಕಾರ ಪೂಜೆಗೆ ಮಾಡ್ತಾರಲ್ಲ?
ಹಾಲಿದು.
ದುರ್ಗಾ ನಮಸ್ಕಾರ ಪೂಜೆಗೆ ಸಹ ಮಾಡ್ತಾರೆ. ಹಾಗೆ ನಮ್ಮದ್ರಲ್ಲಿ ಮದುವೆ ಮುಂಜಿ ಫಂಕ್ಷನ್ಸ್ಗೆಲ್ಲ ಕೂಡ ಹೆಚ್ಚಾಗಿ ಮಾಡ್ತಾರೆ. ಹಾಗಾದ್ರೆ ಬನ್ನಿ, ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ. ನೋಡಿ, ಇಲ್ಲಿಗ 1 ಗ್ಲಾಸ್ ಅಷ್ಟು ಗಂಧಸಾಲೆ ಅಕ್ಕಿಯನ್ನ ತಗೊಂಡಿದ್ದೇವೆ. ಗಂಧಸಾಲೆ ಅಕ್ಕಿ ಅಂದ್ರೆ ಈ ರೀತಿ. ಇದನ್ನೀಗ ಚಂದ ಮಾಡಿ ತೊಳೆದು ಯೂಸ್ ಮಾಡುವಂಥದ್ದು.
ಅರ್ಧ ಗ್ಲಾಸು ಸಾಬಕ್ಕಿ.
1 ಗ್ಲಾಸ್ ಗಂಧಸಾಲೆ ಅಕ್ಕಿಗೆ ಅರ್ಧ ಗ್ಲಾಸ್ ಸಾಬಕ್ಕಿ.
ಹೌದು, ಅದು ನೆನೆ ಹಾಕುದು.
ಈಗ ನೆನೆ ಹಾಕ್ತಾ ಇದ್ದಾರೆ.
ನೋಡಿ, ಈಗ ಅಕ್ಕಿ ಬೇಯಲಿಕ್ಕೆ ನೀರಿಟ್ಟಿದ್ದೇವೆ. ನೀರು ಮತ್ತೆ ಹಾಲು ಮಿಕ್ಸ್ ಮಾಡಿ ಇಡುದು. ಸಾದಾ ಒಂದು 6 ಗ್ಲಾಸಿನಷ್ಟು ಹಾಲು ಮತ್ತೆ ನೀರು ಇಟ್ಟಿದ್ದೇವೆ.
ಅಂದ್ರೆ ಎಷ್ಟೆಷ್ಟು ಗ್ಲಾಸ್ ಅಂತ ಹೇಳಿ?
ಅದು 3 ಗ್ಲಾಸು 3 ಗ್ಲಾಸು 6 ಗ್ಲಾಸು.
3 ಗ್ಲಾಸ್ ಹಾಲು, 3 ಗ್ಲಾಸ್ ನೀರು.
ಹೌದು. ನೋಡಿ, ಅದು ಬಿಸಿ ಆದ ಕೂಡಲೇ ಮತ್ತೆ ಅಕ್ಕಿ ಹಾಕುದು. ಅದರಲ್ಲೇ ಅದು ಬೇಯಬೇಕು. ಸರಿ ಬೆಂದ ಕೂಡಲೇ ನಾವು ಊಟ ಮಾಡುವ ಅನ್ನಕ್ಕಿಂತ ಸ್ವಲ್ಪ ಜಾಸ್ತಿ ಬೆಂದರೆ ಒಳ್ಳೆಯದು. ಅದಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು: ಸಕ್ಕರೆ ಅಂದರೆ 1 ಪಾವು ಅಕ್ಕಿ ಮತ್ತೆ ಅರ್ಧ ಗ್ಲಾಸು ಸಾಬಕ್ಕಿ ಹಾಕಿದ್ದೇವೆ ನಾವು. ಅದಕ್ಕೆ 2 ಗ್ಲಾಸು ಸಕ್ಕರೆ. ಜೋರು ಸಿಹಿ ಬೇಕಾದರೆ, ನಿಮಗೆ ಸಿಹಿ ಜಾಸ್ತಿ ಬೇಕಾದರೆ 2.5 ಪಾವು ಹಾಕ್ಬೋದು. ನೋಡಿ, ಅದಕ್ಕೆ ಗೇರು ಬೀಜ, ದ್ರಾಕ್ಷಿ, ತುಪ್ಪ, ಏಲಕ್ಕಿ. ಗೇರು ಬೀಜ ಮತ್ತು ದ್ರಾಕ್ಷಿಯನ್ನು ತುಪ್ಪದಲ್ಲಿ ಸ್ವಲ್ಪ ಗೇರು ಬೀಜ ಕೆಂಪಗೆ ಮಾಡಿ ಲಾಸ್ಟಿಗೆ ಹಾಕುದು. ನೋಡಿ, ಒಂದು ಊರಿನಲ್ಲಿ ಗುರು ಮತ್ತು ಶಿಷ್ಯ ಇಬ್ಬರು ಇದ್ರು. ಅವರು ಜ್ಯೋತಿಷ್ಯದಲ್ಲಿ ಭಾರಿ ಒಂದು ಒಳ್ಳೆ ಕಲ್ತಿದವರು. ಹಾಗೆ ಗುರುವಿನ ಅದು ವಿದ್ಯೆ ಎಲ್ಲಿಯವರೆಗೆ ಆಗಿದೆ ಅಂತ ಪರೀಕ್ಷೆ ಮಾಡಲಿಕ್ಕೆ ಗುರು ಒಂದು ದಿವಸ ಶಿಷ್ಯನನ್ನು ಕರೀತಾರೆ. ಹಾಗೆ ಹೋಗುವ, ಹೀಗೆ ಮಾತಾಡ್ತಾ ಹೋಗುವಾಗ ದಾರಿಯಲ್ಲಿ ಒಂದು ಫುಲ್ಲು ಗಬ್ಬದು ದನ ಹೋಗ್ತಾ ಉಂಟು. ಗುರು ಕೇಳಿದ್ರಂತೆ ಕೂಡಲೇ ಶಿಷ್ಯನ ಹತ್ರ, ನೋಡು, ಇದು ದನ 2 ದಿವಸದಲ್ಲಿ ಕರು ಆಗ್ತದೆ, ಅದರ ಬಣ್ಣ ಯಾವುದು ಮತ್ತೆ ಹೇಗೆ ಅದು ಅಂತ ಎಲ್ಲ ಕೇಳ್ತಾರಂತೆ. ಅದಕ್ಕೆ ಶಿಷ್ಯ ನೋಡುವ ಅಂತ ಹೇಳಿ ಶಿಷ್ಯ ಹೇಳಿದಂತೆ, ಇದು ಹಣೆಯಲ್ಲಿ ಬಿಳಿ ಬಣ್ಣ ಬರ್ತದೆ ಈ ಕರುವಿಗೆ, ಗುರು ಹೇಳಿದಂತೆ, ಅದು ಬರಲಿಕ್ಕೆ ಸಾಧ್ಯ ಇಲ್ಲ, ಅದು ಹಿಂದುಗಡೆ ಬಾಲದಲ್ಲಿ ಬಿಳಿ ಬರ್ತದೆ ಅಂತ. ಹಾಗಾದರೆ ನೋಡುವ ನೋಡುವ, ಇದು ಜಿದ್ದಾಜಿದ್ದಿ ಇದು ಆಯಿತು. ಆಮೇಲೆ ಅದು ಹತ್ತಿರದ ದನ ಅಲ್ಲಿಯೇ ಅದು 2 ದಿವಸ ಆದಮೇಲೆ ಕರು ಹಾಕಿತಂತೆ. ಕರು ಹಾಕುವಾಗ ಮೈಯೆಲ್ಲ ಕಪ್ಪಗೆ, ಹಣೆಯಲ್ಲಿ ಬಿಳಿ ಬರಲಿಲ್ಲ, ಬಾಲದಲ್ಲಿ ಬಿಳಿ ಬಂತಂತೆ. ಗುರು ಹೇಳಿದ್ರಂತೆ, ಹೌದಾ, ನಾನು ಹೇಳಿದ್ದು ಹೇಗೆ, ನೀನು ಇಷ್ಟು ವಿದ್ಯೆ ತಿಂದು ಸಾಕಾಗುವುದಿಲ್ಲ ಅಂತ. ಇಲ್ಲ, ನಾನು ವಿದ್ಯೆ ಎಲ್ಲ ಕಲ್ತಿದ್ದೇನೆ, ನಾನು ನಿಮ್ಮ ಅಷ್ಟೇ ನಾನು ಇದು ಇದ್ದೇನೆ ಅಂತ ಹೇಳಿದಂತೆ. ಇದು ನೋಡುವಾಗ ಶಿಷ್ಯ ಹೇಳಿದಂತೆ, ನೀವು ಕೇಳಿದ್ದು 2 ದಿವಸದ ಮುಂಚೆ, ಆವಾಗ ಹೊಟ್ಟೆಯಲ್ಲಿ ಕರು ಇರುವಾಗ ಅದು ಬಾಲ ಇಲ್ಲಿ ನೆತ್ತಿಯಲ್ಲಿ ಬರ್ತದೆ, ಹಣೆಯಲ್ಲಿ. ಆವಾಗ ಬಿಳಿ ಇದ್ದದ್ದು ಹಣೆಯಲ್ಲಿ, ಈಗ ಕರು ಹಾಕುವ ಅದರ ಬಾಲ ಹಿಂದುಗಡೆ ಹೋಗ್ತದೆ. ಹೌದು, ಆಗ ಬಾಲದಲ್ಲಿ ಬಿಳಿ ಬರ್ತದೆ. ಅದು ಈ ಇಬ್ಬರದು ಸಹ ಉತ್ತರ ಸರಿಯೇ, ಆದರೆ ಆ ಟೈಮಿಗೆ ಹೊಂದಿಕೊಂಡು ಹೋಗ್ತದೆ ಅದು. ಅಷ್ಟೇ. ಹಾಗೆ ಗುರು ಸಹ ಉಂಟಲ್ಲ, ಭಾರಿ ಒಳ್ಳೆ ವಿದ್ಯೆ ಕಲ್ತವನೇ. ಇದೇ ಶಿಷ್ಯ ಸಹ ಹಾಗೆ ಗುರುದಷ್ಟೇ ವಿದ್ಯೆ ಕಲ್ತಿದ್ದಾನವ, ಎಲ್ಲ ವಿದ್ಯೆಯಲ್ಲಿ ಅವ ಇದು ಪಾಸ್ ಆಗಿದ್ದಾನೆ, ನಿಪುಣ ಆಗಿದ್ದಾನೆ.
ನಿಪುಣ. ಆಯ್ತು, ಇಲ್ಲಿ ಹಾಲು ಬಿಸಿ ಆಗ್ತಾ ಉಂಟು.
ಹೌದು. ಹಾಲು ಬಿಸಿ ಆಗಿದೆ.
ಈಗ ಅಕ್ಕಿಯನ್ನು ಹಾಕುದು.
ಇದು ಅಕ್ಕಿ ಸರಿ ಬೇಯಬೇಕು ಗಂಧಸಾಲೆದು. ಅಂದರೆ ಅದು ಗಂಧಸಾಲೆದ ಅಕ್ಕಿ ಹಾಕುದು ಯಾವಾಗ? Gandhasale ಅಕ್ಕಿ ಹಾಕಿದ್ರೆ ಪರಿಮಳ ಜಾಸ್ತಿ.
ಬೇರೆ ಹೀಗೆ ಅಕ್ಕಿದು ಆಗುದಿಲ್ವಾ?
ಅಲ್ಲ, ಬೇರೆ ಬೆಳ್ತಿಗೆ ಅಕ್ಕಿ ಹಾಕಿದ್ರೆ ಅಷ್ಟು ಪರಿಮಳ ಬರುವುದಿಲ್ಲ.
ಟೇಸ್ಟ್ ಸಹ ಇದು ಒಳ್ಳೇದಿರ್ತದಲ್ಲ, ಪರಿಮಳ ಸಹ ಇರ್ತದೆ.
ಹೌದು, ಅದಕ್ಕೆ Gandhasale ಹಾಕಿದ್ದು ಪರಿಮಳದ ಅಕ್ಕಿ ಹಾಕಿದರೆ ಒಳ್ಳೆಯದು.
Gandhasale ಅಕ್ಕಿಗೆ ಬೇರೆ ಎಂತಾದ್ರೂ ಹೆಸರುಂಟ? ಕಂಡಸಾಲೆ ಹೇಳ್ತಾರ? ಇಲ್ಲ ಅಲ್ಲ, ಗಂಧ.
ಇಲ್ಲ ಇಲ್ಲ ಇಲ್ಲ, ಅದು ನನಗೆ ಗೊತ್ತಿಲ್ಲ. ಗೊತ್ತಿದ್ದ ಮಟ್ಟಿಗೆ Gandhasale ಅಂತ ಹೇಳುದಕ್ಕೆ. ನೋಡಿ, ಅಕ್ಕಿ ಅರ್ಧ ಬೆಂದಿತ್ತು.
ಹ್ಮ್
ಈಗ ಅದಕ್ಕೆ ಸಾಬಕ್ಕಿ ಹಾಕ್ತಾ ಇದ್ದೇನೆ ನಾನು. ಸಾಬಕ್ಕಿ ಕೂಡ ಬೇಯಬೇಕಲ್ಲ.
ಹ್ಮ್
ಅದಕ್ಕೆ ಅರ್ಧ ಲೀಟರ್ ಹಾಲು ಹಾಕಿದ್ದ, 1 ಲೀಟರ್ ಸಹ ಹಾಕ್ಬೋದು ಹಾಲು, ಒಳ್ಳೇದಾಗ್ತದೆ.
ಹ್ಮ್ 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 ಒಳ್ಳೆ ಪರಿಮಳ ಬರ್ತದಲ್ಲ ಅಕ್ಕಿ ಬೇಯುವಾಗ, ಇದು ಭಾರಿ ಒಳ್ಳೆ ಪರಿಮಳ ಉಂಟು.
ಬೆಂದಿತಾ?
ಹಾಂ, ನೋಡಿ ಬೆಂದಿತ್ತು ಸರಿ. ದಪ್ಪ ಇದ್ರೆ ಹಾಲು ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು.
ಕಾಯಿಸಿದ್ದದ ಹಾಲಿಟ್ಟರು ಹಾಕೊಳ್ಬೋದು.
ಅಂದರೆ ಸಾಬಕ್ಕಿ ಹಾಕಿ ಸ್ವಲ್ಪ ದಪ್ಪ ಬರ್ತದೆ ಅದು.
ಹೌದು.
ಅದಕ್ಕೆ ನಮಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ಮಾಡಿಕೊಳ್ಬೇಕು.
ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಲು ಬಿಸಿ ಮಾಡಿಟ್ಟಿದ್ರೆ ಹಾಕೊಳ್ಳಿ.
ನೋಡಿ, ಈಗ ಸಕ್ಕರೆ ಹಾಕ್ತಾ ಇದ್ದೇನೆ.
2 ಗ್ಲಾಸ್ ಅಷ್ಟು ಸಕ್ಕರೆ ತಗೊಂಡದ್ದು.
ಹೌದು, ನೋಡಿ ಈಗ ಸಾಧಾರಣ 8 ಗ್ಲಾಸ್ ಅಷ್ಟೊತ್ತಿಗೆ ಹಾಲು ಮತ್ತು ನೀರು ಆಯಿತು.
ಹೌದು, ಒಟ್ಟಿಗೆ.
ಈಗ ನೋಡಿ ಬಡಿಸ್ಲಿಕ್ಕೆಲ್ಲ ಈ ಹದದಲ್ಲಿ ನಿಂತರೆ ಸಾಕಾಗ್ತದೆ.
ಸಕ್ಕರೆ ಕರಗಬೇಕು ಸರಿ ಅಲ್ಲ?
ಹಾಂ, ಸಕ್ಕರೆ ಈಗ ಕರಗ್ತದೆ. ಸಕ್ಕರೆ ಬೇಗ ಅಂದರೆ ಅನ್ನ ಬೇಯದೆ ಸಕ್ಕರೆ ಹಾಕಿದರೆ ಮತ್ತೆ ಅನ್ನ ಬೇಯುವುದಿಲ್ಲ.
ಹಾ ಹಾ ಹೌದು. ಈಗ ನಾವು ಬೇರೆ ಪಾಯಸಕ್ಕೆ ಬೆಲ್ಲ ಹೇಗೆ ಆಮೇಲೆ ಹಾಕ್ತೇವ ಹಾಗೆ ಅಲ್ಲ?
ಅದು ಎಲ್ಲ ಬೆಂದಾದ ಮೇಲೆ ಸಕ್ಕರೆ ಹಾಕಬೇಕು, ಇಲ್ಲದಿದ್ರೆ ಅದು ಪಕ್ಕ ಬೇಯುವುದಿಲ್ಲ ಮತ್ತೆ.
ಅನ್ನ ಅಕ್ಕಿ. ಈಗ ಎಂತ ಮಾಡ್ತಾ ಇದ್ದೀರಾ ಆಚೆ ಸೈಡ್?
ಈಗ ನೋಡಿ ತುಪ್ಪ ಇಟ್ಟಿದ್ದೇನೆ. ತುಪ್ಪದಲ್ಲಿ ಗೋಡಂಬಿ ಸ್ವಲ್ಪ ಕೆಂಪಾಗುವ ಹಾಗೆ ಹುರಿಬೇಕು. ನೋಡಿ ಈಗ ಅದಕ್ಕೆ ಗೋಡಂಬಿ ಹಾಕಿದ್ದೇನೆ. ಏಲಕ್ಕಿ ಹುಡಿ ನೋಡಿ ಹಾಕ್ತಾ ಇದ್ದೇನೆ ಒಂದೆರಡು ಸ್ಪೂನು.
ಈಗ ಏಲಕ್ಕಿ ಪುಡಿಯನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ.
ನೋಡಿ
ಎಂತ ಪರಿಮಳ ಮಾರೆ, ಅಡುಗೆ ಕೋಣೆ ಎಲ್ಲ ಫುಲ್ ಘಮ ಘಮ ಪರಿಮಳ ಬರ್ತಾ ಉಂಟು.
ಹಾಲು ಪಾಯಸ, ದೂದ್ ಪಾಕ್ ಅಂತ ಹೇಳ್ತಾರೆ. ಹಾಲು ಪಾಯಸ ರೆಡಿ ಆಯಿತು ನೋಡಿ. ಈ ರೀತಿ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಮಾಡಲಿಕ್ಕೆ ಸಹ ಸುಲಭ, ಮನೆಯಲ್ಲಿ ಯಾರು ತಯಾರು ಮಾಡ್ಬೋದು. ಇದೇ ನಾವು ಒಂದು ಅಳತೆಯಲ್ಲಿ ಹಾಕಿದರೆ ಯಾರು ಕೂಡ ಮನೆಯಲ್ಲಿ ಮಾಡ್ಬೋದು.
ಆಯ್ತು. ನೋಡಿ ಫ್ರೆಂಡ್ಸ್, ಇವಾಗ ಈ ದೂದ್ ಪಾಕ್ ಹಾಲು ಪಾಯಸ ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ನೋಡಿ ಎಷ್ಟು ಸೂಪರ್ ಆಗಿದೆ. ಫಂಕ್ಷನ್ಸಲ್ಲಿ ಬಡಿಸಬೇಕಾದ್ರೆ ಇದೇ ರೀತಿ ಇರುತ್ತಲ್ವ, ಹಾಗೆ ಸಖತ್ತಾದ ಪರಿಮಳ ಅಂತೂ ಅತ್ಯದ್ಭುತವಾಗಿ ಬರ್ತಾ ಇದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನೋಡಿ ಇವಾಗ ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ ಇಷ್ಟೇ ಕನ್ಸಿಸ್ಟೆನ್ಸಿ ಇರೋದು ಇದು. ಹಾಗೆ ಹಾಕಿಬಿಟ್ರೆ ಅಲ್ಲೇ ನಿಲ್ಲುತ್ತೆ ಅಷ್ಟೇ, ಹರಡಿ ಹೋಗೋದಿಲ್ಲ. ಹಾಗೆ ಸೂಪರ್ ಆದಂಥ ತುಪ್ಪದಲ್ಲಿ ಹುರಿದಂಥ ಗೋಡಂಬಿ ದ್ರಾಕ್ಷಿ ಹಾಕಿಬಿಟ್ಟಂತೂ ಈ ಪಾಯಸ ತಿನ್ನಬೇಕು, ತುಂಬಾ ಸಖತ್ತಾಗಿರ್ತದೆ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಫಸ್ಟ್ ಟೈಮ್ Kinis Vasari ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಅಪ್ಪ ಒಂದು ಸ್ಪೆಷಲ್ ಆದ ಒಂದು ದೂದ್ ಪಾಕ್ ಮಾಡಿದ್ದಾರೆ, ಹಾಲು ಪಾಯಸ ಹೇಳುದಲ್ಲ.
ಹೌದು.
ಹಾ, ಇದು ಬಾರಿ ಸೂಪರ್ ಆಗಿದೆ, ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ಒಳ್ಳೆ ಪರಿಮಳ ಬರ್ತಾ ಉಂಟು. ಹಾಗೆ ಟಿಪ್ಸ್ ಗಳನ್ನು ಕೂಡ ಕೊಟ್ಟಿದ್ದಾರೆ, ಯಾವ ಅಕ್ಕಿಯನ್ನು ಉಪಯೋಗಿಸಬೇಕು ಅಂತ ಕೂಡ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ, ನೀವು ಖಂಡಿತ ಈ ರೆಸಿಪಿಯನ್ನ ಮಾಡಿ. ಹಾಗೆ ಅಪ್ಪ, ನಿಮ್ಗೆ ತುಂಬಾ ಧನ್ಯವಾದಗಳು ಈ ಇಷ್ಟು ಒಳ್ಳೆ ರೆಸಿಪಿಯನ್ನ ನಮ್ಗೆ ಹೇಳಿಕೊಟ್ಟದಕ್ಕೆ.
ಇದು ದುರ್ಗಾ ನಮಸ್ಕಾರಕ್ಕೆ ಜಾಸ್ತಿ ಮಾಡುದು.
ಹೌದು, ಹೇಳಿದ್ದಾರೆ ಅಪ್ಪ ಆಗ. ಬಾರಿ ಸೂಪರ್ ಆಗಿದೆ ಆಯ್ತಾ, ನಿಜವಾಗ್ಲೂ ಸ್ವರ್ಗ ಸ್ವರ್ಗವೇ. ಓಕೆ, ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಎಲ್ರಿಗೂ ಧನ್ಯವಾದ. Thank you, take care.
Love ಪಿಕ್ ಹತ್ರ.
Love pick. ಈಗ ಮಕ್ಕಳಿಗೆ ನವರಾತ್ರಿಯ ರಜೆ, ಹಾಗೆ ದೂದ್ ಪಾಕನ್ನ ತಿಂತಾ ಇದ್ದಾರೆ ಅಪ್ಪ ಮಾಡಿರುವಂತ.
ಸೂಪರ್ ಅಜ್ಜ, ಅಜ್ಜ ಸೂಪರ್ ಆಗಿದೆ.
ಹೇಗಾಗಿದೆ?
ಸೂಪರ್.
ಅಜ್ಜನಿಗೆ ತಿನ್ನಿಸಿ.
ಒಂದು ನನ್ಗೆ ನೀರು ಕೊಡಿ.
ಹಾ?
ಮೇಡಮ್, ಒಂದು ನೀರು ಕೊಡಿ.
ನೀರು ಕೊಡುವ.
ಇದೆಂತದು?
ಎಲ್ಲ ಖಾಲಿ ಮಾಡ್ಬೇಕು ನೋಡಿ. ಯಾವಾಗ್ಲೂ ಅಜ್ಜಿ ಹಾಡು ಹಾಡುದಲ್ಲ, ಹಾಗೆ ಇವತ್ತು ಪುಳ್ಳಿ ಹಾಡು ಹಾಡಿದ್ದು ಅಥವಾ.
ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ. ಮಹಿಷಮರ್ದಿನಿ ಅಹಿತ ಭಂಜನಿ ಸುಜನ ರಂಜನಿ ಪಾಲಯ ಮಾ. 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 ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ ದುರ್ಗೆ ಜಯ ದುರ್ಗೆ ಜಯ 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 ದುರ್ಗೆ ಜಯ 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 ದುರ್ಗೆ ಜಯ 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 ದುರ್ಗೆ.